ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಕ ಕ ಅಕ್ಷರದ gunitaksharagalu. ಕ, ಕಾ, ಕಿ, ಕೀ, ಕು, ಕೂ, ಕೃ, ಕೆ, ಕೇ, ಕೈ, ಕೋ, ಕೋ, ಕೌ, ಕಂ, ಕಹ, ಖ. ಖ ಅಕ್ಷರದ gunitaksharagalu. ಖ, ಖ, ಖಿ, ಖೀ, ಖು, ಖೂ, ಖೃ, ಖೇ, ಖೇ, ಖೈ, ಖೋ, ಖೋ, ಖೌ, ಖಂ, ಕಹ, ಗ. ಗ ಅಕ್ಷರದ gunitaksharagalu. ಗ, ಗಾ, ಗಿ, ಗೀ, ಗು, ಗೂ, ಗೃ, ಗೆ, ಗೇ, ಗೈ, ಗೋ, ಗೋ, ಗೌ, ಗಂ, ಗಹ, ಘ. ಘ ಅಕ್ಷರದ gunitaksharagalu. ಘ, ಘ, ಘಿ, ಘೀ, ಘು, ಘೂ, ಘೃ, ಘೆ, ಘೇ, ಘೈ, ಘೋ, ಘೋ, ಘೌ, ಘಂ, ಗಹ, ಜ್ಞ. ಜ್ಞ ಅಕ್ಷರದ gunitaksharagalu. ಜ್ಞ, ಜ್ಞಾ, ಜ್ಞಿ, ಜ್ಞೀ, ಜ್ಞು, ಜ್ಞೂ, ಝು, ಜ್ಞೆ, ಜ್ಞೇ, ಜ್ಞೈ, ಜ್ಞೋ, ಜ್ಞೋ, ಜ್ಞೌ, ಜ್ಞಂ, ಜ್ಞಃ.